ಕೆಂಪೇಗೌಡರ ಆಡಳಿತ ಮತ್ತು ದೂರದೃಷ್ಟಿ ಇಂದಿನ ಆಡಳಿತ ವ್ಯವಸ್ಥೆಗೆ ಮಾದರಿಯಾಗಿದೆ. ನೆಲ ಜಲ ಸಂರಕ್ಷಣೆ ಪ್ರತಿ ಪ್ರಜೆಯ ಮೊದಲ ಆದ್ಯತೆಯಾಗಬೇಕೆಂದು ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಶ್ರೀ ಮಂಗಳಾನಂದನಾಥ ಸ್ವಾಮೀಜಿ ತಿಳಿಸಿದರು.
ನಾಡಪ್ರಭು ಕೆಂಪೇಗೌಡರವರಿಗೆ, ಪೂಜ್ಯ ಶ್ರೀ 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 ಬಾಲಗಂಗಾಧರನಾಥ ಸ್ವಾಮೀಜಿಯವರಿಗೆ ದೊಡ್ಡ ತಪಸ್ಸನ್ನು ಮಾಡಿದಂತಹ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಭಾವಚಿತ್ರಕ್ಕೆ.
ಚಿಂತಾಮಣಿ ತಾಲೂಕಿನ ಬುರುಗಮಾಕಲಹಳ್ಳಿ ಶ್ರೀ ಸೀತಾರಾಮ ಕಲ್ಯಾಣ ಮಂಟಪದಲ್ಲಿ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘ ಉದ್ಘಾಟನಾ ಮಹೋತ್ಸವ ಕಾರ್ಯಕ್ರಮವನ್ನು ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಶ್ರೀ ಶ್ರೀ ಮಂಗಳಾನಾಥ ಸ್ವಾಮೀಜಿ ಉದ್ಘಾಟಿಸಿದ್ದಾರೆ. ನಂತರ ಮಾತನಾಡಿದ ಅವರು, ಬೆಂಗಳೂರನ್ನ ಕಟ್ಟಿದ ನಾಡಪ್ರಭು ಕೆಂಪೇಗೌಡರು. ಕೆಂಪೇಗೌಡರ ಆಡಳಿತ ಮತ್ತು ದೂರದೃಷ್ಟಿ ಇಂದಿನ ಆಡಳಿತ ವ್ಯವಸ್ಥೆಗೆ ಮಾದರಿಯಾಗಿದೆ. ನೆಲ ಜಲ ಸಂರಕ್ಷಣೆ ಪ್ರತಿ ಪ್ರಜೆಯ ಮೊದಲ ಆದ್ಯತೆಯಾಗಬೇಕು. ನಿಸರ್ಗದತ್ತ ದೊರಕುವ ನೀರನ್ನ ಪ್ರತಿಯೊಬ್ಬರು ಹಿತಮಿತವಾಗಿ ಬಳಸಬೇಕು. ಅವಳಿ ಎರಡೂ ಜಿಲ್ಲೆಗಳಲ್ಲಿ ನೀರಾವರಿ ಯೋಜನೆಗಳನ್ನ ಜಾರಿಗೆ ತರಲು ಸಂಘಟನೆಗಳು ಹೋರಾಟಗಳನ್ನ ಮಾಡಬೇಕು ಎಂದು ಹೇಳಿದ್ದಾರೆ.
ಇವತ್ತು ಕರ್ನಾಟಕ ಕೆಂಪೇಗೌಡ ನನಗೆ ಇನ್ವಿಟೇಷನ್ ಕೂಡ ಕೊಟ್ಟರು. ನಾವೆಲ್ಲ ಆ, ನಮ್ಮ ಏನು ಸಂಘದ ಅಧ್ಯಕ್ಷರು ಎಲ್ಲರೂ ಕೂಡ. ನಾನು ಕೇಳಿದೆ, ಕರ್ನಾಟಕ ಕೆಂಪೇಗೌಡ ಅಂದ್ರೆ ಏನು ಅಂತ ಕೇಳಿದೆ. ಸ್ವಾಮಿ, ಕೆಂಪೇಗೌಡ ಕರ್ನಾಟಕದವರಲ್ವಾ, ಅದಕ್ಕೆ ಕರ್ನಾಟಕ ಕೆಂಪೇಗೌಡ ಅಂತ ಇದ್ದೀವಿ ಅಂತಂದ್ರು. ನಾನು ಹೇಳಿದೆ, ಈಗ ಅವರು ಕರ್ನಾಟಕ ಕೆಂಪೇಗೌಡ ಅಲ್ಲ, ವಿಶ್ವದ ಕೆಂಪೇಗೌಡ ಆಗಿದ್ದಾರೆ ಅಂತ ಹೇಳಿದೆ. ಯಾಕಂತಂದ್ರೆ ಇಡೀ ವಿಶ್ವದವರೇ ಇವತ್ತು, ಇಡೀ ವಿಶ್ವ ಇವತ್ತು ಬೆಂಗಳೂರನ್ನ ತೆಗೆದುಕೊಳ್ತಾ ಇದೆ. ಅದಕ್ಕಾಗಿ ಅವರು ಐನೂರು ವರ್ಷದಿಂದ ಒಂದು ವಿಷನ್ ಇಟ್ಕೊಂಡು, ಒಂದು ಯೋಜನೆ ಇಟ್ಕೊಂಡು ಕಟ್ಟಿರ್ತಕ್ಕಂಥ ಬೆಂಗಳೂರಲ್ಲಿ ದೇಶದ ಎಲ್ಲಾ ರಾಜ್ಯದವರು ಕೂಡ ಆಲ್ರೆಡಿ ಇದ್ದಾರೆ ಬೆಂಗಳೂರಲ್ಲಿ. ನಮ್ಮವರು ಎಷ್ಟು ಜನ ಇದ್ದಾರಪ್ಪ ಬೆಂಗಳೂರಿಗೆ ಅಂತ ಕೇಳಿದ್ರೆ, ನಮ್ಮವರು ಎಷ್ಟು ಜನ ಬೆಂಗಳೂರಿದ್ದಾರೆ. ಅವರು ಒಂದು ಒಳ್ಳೆ ಸ್ಥಾನಮಾನ ಗಳಿಸ್ಕೊಂಡು ಇದ್ದವರು ಕೂಡ ಕಾರಣ ಬೇರೆ ಬೇರೆ ರಾಜ್ಯದವರು, ಬೇರೆ ಬೇರೆ ದೇಶದವರೇ ನಮ್ಮ ಬೆಂಗಳೂರನ್ನ ಹೆಚ್ಚು ಉಪಯೋಗಿಸ್ಕೊಂಡಿದ್ದು. ಬೆಂಗಳೂರನ್ನ ನಮ್ಮ ಕೆಂಪೇಗೌಡರ ಸೇವೆಗೆ ಹೆಚ್ಚಿಗೆ ಉಪಯೋಗಿಸ್ಕೊಂಡವ್ರು ಯಾರು ಅಂತಂದ್ರೆ ಬೇರೆ ರಾಜ್ಯದವರು, ಬೇರೆ ದೇಶದವರೇ ಹೆಚ್ಚಿದ್ದಾರೆ. ಅದಕ್ಕಾಗಿ ನಮ್ಮ ಕೆಂಪೇಗೌಡರು ಬರೀ ಕರ್ನಾಟಕ ಸೀಮಿತ ಅಲ್ಲ, ನಮ್ಮ ಕೆಂಪೇಗೌಡರು ವಿಶ್ವಕ್ಕೆ ಸೀಮಿತವಾಗಿರ್ತಕ್ಕಂಥವ್ರು ಅಂತಕ್ಕಂಥ ಮಾತನ್ನು ಹೇಳಿದೆ. ಯಾಕಂದ್ರೆ ಇವತ್ತು ಬೆಂಗಳೂರು ನಾವು ಗಮನಿಸ್ತಾ ಇದ್ದೀವಿ. ಇವತ್ತು ನೀವೆಲ್ಲೋ ಬೇರೆ ಬೇರೆ ದೇಶಗಳಿಗೆ ಹೋದ್ರೆ ನಾವು ಕರ್ನಾಟಕ ಅಂದ್ರೆ ಯಾರಿಗೂ ಗೊತ್ತಾಗಲ್ಲ. ಬೆಂಗಳೂರು ಅಂದ ತಕ್ಷಣ ತಿರುಗಿ ನೋಡ್ತಾರೆ, ಓ ಬೆಂಗಳೂರು ಅಂತ ಹೇಳ್ತಾರೆ. ಅಂತ ಮಟ್ಟದಲ್ಲಿ ನಮ್ಮ ಕೆಂಪೇಗೌಡರು ಐನೂರು ವರ್ಷಗಳ ಹಿಂದೆ ಅವರು ವಿಷನ್ ಇಟ್ಕೊಂಡು ಇವತ್ತು ಕಟ್ಟಿದ್ರಿಂದ ಇವತ್ತು ಈ ನಮ್ಮ ಬೆಂಗಳೂರು ಪ್ರಸಿದ್ಧಿಯಾಗಿರ್ತಕ್ಕಂಥದ್ದು. ಅಂತ ಒಂದು ಪುಣ್ಯಾತ್ಮರ ಹೆಸರು ಇಟ್ಕೊಂಡು ನಮ್ಮ ಚಿಂತಾಮಣಿಯವರು ಕೂಡ ನೀವು ಸಂಘವನ್ನ ಉದ್ಘಾಟನೆ ಮಾಡಿದ್ರಿ. ಕೆಂಪೇಗೌಡರು ಅಂತಂದ್ರೆ ಅವರು ನೆಲ, ಜಲ, ಸಂಸ್ಕೃತಿ, ನಮ್ಮ ಪರಂಪರೆ, ಕಲೆ, ಸಂಗೀತ ಇದೆಲ್ಲವೂ ಕೂಡ ಆದ್ಯತೆ.
ಕೊಟ್ಟಿರ್ತಕ್ಕಂಥವ್ರು. ಒಂದು ಜನಸಾಮಾನ್ಯರು ಕೂಡ ಒಂದು ಬದುಕನ್ನ ಕಟ್ಕೊಳ್ಳಿಕ್ಕೆ ಪೇಟೆಗಳನ್ನ, ಬೆಂಗಳೂರಲ್ಲಿ ನೀವು ಉಪ್ಪಾರ ಪೇಟೆ ಇರ್ಬೋದು, ಕಪಾರ ಪೇಟೆ ಇರ್ಬೋದು, ಅಕ್ಕಿ ಪೇಟೆ ಇರ್ಬೋದು, ಬಳೆ ಪೇಟೆ ಇರ್ಬೋದು, ಹೀಗೆ ಹತ್ತು ಹಲವಾರು ಪೇಟೆಗಳನ್ನ ಕಟ್ಟಿ ಒಟ್ಟಾರೆ ಸಮುದಾಯದ ಬಗ್ಗೆ, ಒಟ್ಟಾರೆ ಸಮಾಜದ ಏಳಿಗೆಯನ್ನು ಕಂಡಿರ್ತಕ್ಕಂಥವ್ರು ನಮ್ಮ ಕೆಂಪೇಗೌಡರು. ಅಂತ ಉಪಯುಕ್ತರಾಗಿರ್ತಕ್ಕಂಥ ನಾವುಗಳು ಕೂಡ ಈಗ ಯಾರೋ ಮಾತಾಡ್ತಾ ಹೇಳ್ತಾ ಇದ್ರು ಇಲ್ಲ.
ಶಾಸಕರಾದ ಜಿಟಿ ದೇವೇಗೌಡ ಮಾತನಾಡಿ, ದೇಶ ವಿದೇಶಗಳು ಬೆಂಗಳೂರನ್ನ ತಿರುಗಿ ನೋಡುವಂತಾಗಿದೆ ಎಂದರೆ ಇದಕ್ಕೆ ನಿರ್ಮಾತೃ ಕೆಂಪೇಗೌಡರು ಕಾರಣ. ಅವರ ಅವತ್ತಿನ ದೂರದೃಷ್ಟಿಯೇ ಇಂದು ಬೆಂಗಳೂರು ವಿಶಾಲವಾಗಿ ಬೆಳೆದು ಸಿಲಿಕಾನ್ ಸಿಟಿಯಾಗಿ ವಿಶ್ವದ ಗಮನ ಸೆಳೆಯಲು ಕಾರಣವಾಗಿದೆ ಎಂದರು.
ಸ್ವಾಮಿಗಳು ಮೂವತ್ತೊಂಬತ್ತು ವರ್ಷ ಪೀಠಾಧ್ಯಕ್ಷರಾಗಿ, ನಿಮ್ಗೆ ಯಾರು ಗೊತ್ತಿಲ್ಲ, ಅವ್ರು ಹೇಳ್ತಿದ್ರು, ಐದು ಗಂಟೆಗೆ ಹೋಗಿ ಗದ್ದೆ ನೀರು ಬಿಡ್ತಾ ಇದೆ, ನೀರು ಕೊರತೆ ಇತ್ತು, ಭತ್ತ ಬೆಳೆಯಬೇಕು ಅಂತ ಐದು ಗಂಟೆಗೆ ಎದ್ದೋಗಿ ನೀರು ಬಿಡ್ತಾ ಇದೆ ನಾವು ಅಂತ ಹೇಳಿ. ಸ್ವಾಮಿಯವರ ಸ್ವಾಮಿಯವರು ಈ ಸಮಾಜದ ಪೀಠಾಧ್ಯಕ್ಷ ಆದ ಆತ ಇದ್ರೆ ಈ ಸಮಾಜ ಮುಂದುವರಿಕೆ ಆಗ್ತಾ ಇರಲಿಲ್ಲ. ಈ ಸಮಾಜ ತಮಿಳುನಾಡಲ್ಲಿ, ಆಂಧ್ರ ಪ್ರದೇಶದಲ್ಲಿ, ಅಮೆರಿಕದಲ್ಲಿ, ಡೆಲ್ಲಿನಲ್ಲಿ, ಎಲ್ಲ ಕಡೆ ಶಿಕ್ಷಣ ಕ್ಷೇತ್ರ, ನಿಮ್ಗೆಲ್ಲರೂ ಉಳಿತಕ್ಕಂಥ ಭವನಗಳು, ಇವೆಲ್ಲವೂ ಕೂಡ ಶಿಕ್ಷಣ ಕ್ಷೇತ್ರದಲ್ಲಿ ಅವರೆಲ್ಲರೂ ಕೂಡ ದಲಿತರ ಮಕ್ಕಳಿಗೂ ಕೂಡ ಸಂಸ್ಕೃತವನ್ನು ಕಲಿಸಿಕೊಟ್ಟಿದ್ದಾರೆ.
ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ಜಿಎಸ್ ರಘುನಾಥ್ ರೆಡ್ಡಿ, ಗೌರವಾಧ್ಯಕ್ಷರಾದ ಯಲವಳ್ಳಿ ರಮೇಶ್, ಕಿಮ್ಸ್ ಆಸ್ಪತ್ರೆಯ ಮಾಜಿ ಅಧ್ಯಕ್ಷರು ಹಾಗೂ ನಿರ್ದೇಶಕರಾದ ಡಾಕ್ಟರ್ ಟಿ ರಮೇಶ್, ಸಮಾಜ ಸೇವಕರಾದ ಸೀಕಲ್ ರಾಮಚಂದ್ರ ಗೌಡ, ರಾಜ್ಯ ಕಾರ್ಯಾಧ್ಯಕ್ಷರಾದಂತಹ ಅಭಿಷೇಕ್ ಎಸಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆಕೆ ಮಂಜುನಾಥ್, ರಾಜ್ಯ ಉಪಾಧ್ಯಕ್ಷರಾದ ಜೆಪಿ ಚಂದ್ರಶೇಖರ್ ರೆಡ್ಡಿ ಮತ್ತಿತರರು ಹಾಜರಿದ್ದರು. Aslam Pasha, M M T V news, Chintamani.